ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಕಾಶ್ಮೀರದಲ್ಲಿ ಶತ್ರು ಒಳಗಡೆಯೇ ಇದ್ದಾನೆ. ಅಂತವರು ಅಲ್ಲಿ ಅಭಿವೃದ್ಧಿಯ ಲಾಭವನ್ನು ಪಡೆದುಕೊಳ್ಳುತ್ತಲೇ ದೇಶದ ವಿರುದ್ಧ ಒಳಸಂಚನ್ನು ಮಾಡುತ್ತಿದ್ದಾರೆ. ಅಂತವರನ್ನು ಮಟ್ಟ ಹಾಕುವ ಕಾರ್ಯ ಕೇಂದ್ರ ಸರ್ಕಾರ ಸಮರ್ಥವಾಗಿ ಮಾಡಲಿದೆ ಎಂದು ಆರ್ಎಸ್ಎಸ್ ವಕ್ತಾರ್ ದಾಮೋದರ್ ಹೇಳಿದರು.
ಇವತ್ತು ಅಲ್ಲಿನ ಮಹಾನ್ ಮಹಾನ್ ಪಂಡಿತರ ವಂಶಸ್ಥರೆಲ್ಲ ದಿಲ್ಲಿಯ ಫುಟ್ಪಾತ್ನಲ್ಲಿ ಒಡ್ಡಾಡ್ತಾ ಇದ್ದಾರೆ. ಇನ್ನೂ ಸುಧಾರಣೆ ಆಗಿಲ್ಲ. ಮೆಚ್ಚಬೇಕಂತ ಸಂಗತಿ ಅಂದರೆ, ಪ್ರಧಾನಿ ವಿದೇಶದ ಪ್ರವಾಸ ರದ್ದು ಮಾಡಿ ತಕ್ಷಣ ಬಂದಿದ್ದಾರೆ. ಅಮಿತ್ ಇದ್ದಾರೆ, ತಕ್ಷಣ ಹೋಗ್ರಿ. ಬೆಳಗಾಗುವುದರೊಳಗೆ ಎರಡು ಹಂದಿ ಭಯೋತ್ಪಾದಕರನ್ನ ಮಟ್ಟ ಹಾಕಿದ್ದಾರೆ. ಇದು ಶಕ್ತಿ. ಇಡೀ ದೇಶದ ಮಾನವತೆಗೆ, ನಾಗರಿಕರಿಗೆ ಸುರಕ್ಷೆ ಬೇಕು ಅಂದ್ರೆ ನೇತೃತ್ವ ಚೆನ್ನಾಗಿರ್ಬೇಕು. ಯೋಗಾನುಯೋಗದಿಂದ ಇವತ್ತು ಈ ನೇತೃತ್ವ, ಈ ಯಜಮಾನ the best ಇದ್ದಾನೆ, ಜಗತ್ತಿಗೆ ಬೇಕಾದವ. ಹಾಗಾಗಿ ಒಂದೇ ದಿನದಲ್ಲಿ ಎರಡು ಇವಾಗ ಮೀಟಿಂಗ್ ನಡೀತಾ ಇದೆ ಅಲ್ಲಿ. ಒಂದೊಂದು ಮಾತು ಸಿಂಹ ಸ್ವಪ್ನ ಶತ್ರುವಿಗೆ. ಆ ದೃಷ್ಟಿಯಿಂದ ಪ್ರಧಾನಿ ಆದ ಮೇಲೆ ಗಡಿಯ ಸುರಕ್ಷೆ ಆಗಿದೆ, ಆದರೆ ಒಳಗಿನ ಸುರಕ್ಷೆ ಭಯಾನಕ ಇದೆ. ಆ ಸುರಕ್ಷತೆಯಲ್ಲಿ ಎರಡು ಭಾಗ. ಇವತ್ತು ಆ ನನ್ನ ಮಗ ಭಯೋತ್ಪಾದಕ ಅವ ಕೇಳಿದ್ದು ಯಾರು? ಹಿಂದುವೋ ಮುಸಲ್ಮಾನೋ? ಮಂಜುನಾಥನ ಹೊಡೆದು ಹಾಕಿದ. ಅದೇ ಮಹಮ್ಮದನಾಗಿದ್ರೆ ಅರ್ಥ ಆಗ್ತಾ ಇದೆ ನಿಮಗೆ? ಅವನು ಮಂಜುನಾಥ ಕುರುಬನ, ಮಂಜುನಾಥ ವಾಲ್ಮೀಕಿಯ, ಮಂಜುನಾಥ ಲಿಂಗಾಯತನ ಕೇಳಿಲ್ಲ ನನ್ನ ಮಗ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಹಿಂದೂಸ್ಥಾನದ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಒಟ್ಟಾಗಬೇಕು, ಪ್ರಚಂಡ ಶಕ್ತಿಯಾಗಿ ನಿಲ್ಲಬೇಕು. ಇದು ಒಂದೇ ದಾರಿ, ಜಾಗೃತಿ ಆಗಬೇಕು.
ಆ ಹಿನ್ನೆಲೆ ಒಳಗಡೆ ಕಳೆದ ಹತ್ತದ್ನಾಲ್ಕು ವರ್ಷಗಳಿಂದ ವಿಶೇಷವಾಗಿ ಹಿಂದಿನ ಸರ್ಕಾರ ಇದ್ದಾಗ ಸೈನಿಕ ಶಕ್ತಿ ಅತ್ಯಂತ ದುರ್ಬಲ ಇತ್ತು. ಒಟ್ಟು ಒಬ್ಬೊಬ್ಬ ಸೈನಿಕನಿಗೆ ಎಪ್ಪತ್ತೊಂದು ಸಾವಿರ ರೂಪಾಯಿ ಇತ್ತು. ಡ್ರೆಸ್ ಇರ್ಬೋದು, ಇನ್ನಿತರ ಶಕ್ತಿಗಳು. ಇವಾಗ ಐದೈದು ಲಕ್ಷ ಶಕ್ತಿ ಬಂದಿದೆ ಸೈನಿಕರಿಗೆ. ಇಲ್ಲಿ ಮುಂದೆ ನಿಂತ ಸೇನಾ ನಾಯಕ ಏಳು ಅಂತಸ್ತು, ಅಂದ್ರೆ ಏಳು ಪ್ರಮುಖರ ಮಾತು ಕೇಳಿಕೊಂಡು ಇವ ಮುಂದಿನವ ಗುಂಡು ಹಾರಿಸ್ಬೇಕಿತ್ತು. ಅವನ ಒಪ್ಪಿಗೆ ಬಂದ ಮೇಲೆ ಇವ ಗುಂಡು ಹಾರಿಸ್ರೆ ಇವ ಇರ್ತಾನ? ಹುಚ್ಚಲ್ವ ಇದು? ಇವತ್ತು ಸೇನಾ ನಾಯಕನಿಗೆ ಫುಲ್ ಪವರ್, ಹೊಡೆರಿ ನನ್ನ ಮಕ್ಕಳಿಗೆ ಜಡಿ ಹೇಗಿದೆ, ಎಷ್ಟು ವಿಶ್ವಾಸ ಬಂದಿದೆ. ಸೈನಿಕನ ರುಂಡ ಹಾರಿಸ್ತಿದ್ರು. ಒಂದು ಕಲ್ಲು ಹೊಡೆದ್ರೆ ಒಂದು ಸಾವಿರ ರೂಪಾಯಿ ತಗೊಳ್ತಾ ಇದ್ರು. ನನಗಿಂತ ಚೆನ್ನಾಗಿ ನೀವು ಓದಿದಿರಿ.
ಪಟ್ಟಣದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಸಂಜೆ ಹಮ್ಮಿಕೊಂಡಿದ್ದ ಪಹಲ್ಗಾಂವ್ನಲ್ಲಿ ಉಗ್ರರ ದಾಳಿಯಲ್ಲಿ ಹತ್ಯೆಗೀಡಾದವರಿಗೆ ಶ್ರದ್ಧಾಂಜಲಿ ಸಭೆಯಲ್ಲಿ ಅವರು ಮಾತನಾಡಿದರು. ಈ ಮೊದಲು ರಾಜಕೀಯ ಸ್ವಾರ್ಥಕ್ಕಾಗಿ ಕಾಶ್ಮೀರಕ್ಕಿದ್ದ ಪ್ರತ್ಯೇಕವಾದ ಮೂರ್ನೂರ ಎಪ್ಪತ್ತನೇ ವಿಧಿ ರದ್ದುಪಡಿಸಿದ ಕೇಂದ್ರ ಸರ್ಕಾರ ಕಾಶ್ಮೀರದ ಪಂಡಿತರಿಗೆ ಬುದ್ಧಿ ಕಲಿಸಿದೆ. ದೇಶದ ನಾಗರಿಕತೆ, ಮಾನವೀಯತೆ ನೆಮ್ಮದಿಯಿಂದಿರಬೇಕು ಎಂದರೆ ದೇಶದ ನೇತೃತ್ವ ಚೆನ್ನಾಗಿರಬೇಕು. ಮೋದಿ ಪ್ರಧಾನಿಯಾದ ಮೇಲೆ ಗಡಿಯ ಸುರಕ್ಷೆ ಆಗಿದೆ, ಆದರೆ ಒಳಗಿನ ಸುರಕ್ಷೆ ಭಯಾನಕವಾಗಿದೆ. ಭಯೋತ್ಪಾದಕ ಕೇಳಿದ್ದು ಹಿಂದುವೋ ಮುಸಲ್ಮಾನೋ ಎಂದು. ಆತ ಮಂಜುನಾಥನನ್ನು ಹೊಡೆದು ಹಾಕಿದ್ದಾನೆ. ಅದೇ ಮಹಮ್ಮದನಾಗಿದ್ದರೆ ಹೊಡೆದು ಹಾಕಿಲ್ಲ. ಮಂಜುನಾಥ್ ಲಿಂಗಾಯತನೇ ವಾಲ್ಮೀಕಿ ಎಂದು ಪ್ರಶ್ನಿಸಿಲ್ಲ. ಈ ನಿಟ್ಟಿನಲ್ಲಿ ಹಿಂದೂಸ್ತಾನದ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು ಎಂದರು. ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಮಾತನಾಡಿ, ಭಯೋತ್ಪಾದಕರ ಧರ್ಮಕ್ಕೆ ಧಿಕ್ಕಾರ ಕೂಗೋಣ. ಅಮಾಯಕರ ಸಾವಿಗೆ ಕಾರಣವಾಗಿರುವ ಉಗ್ರರಿಗೆ ಕೇಂದ್ರ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ದಿಟ್ಟ ಉತ್ತರ ನೀಡಲಿದೆ.
ಮಾಡ್ತಾರೆ. ಅವರ ಧರ್ಮಕ್ಕೆ ನಾವು ಸದಾ ಧಿಕ್ಕಾರವನ್ನ ಕೂಗಲೇಬೇಕು ಮತ್ತು ಅದನ್ನ ಧಿಕ್ಕರಿಸಬೇಕು ಅಂತಕ್ಕಂಥದ್ದನ್ನ ಇವತ್ತಿನಿಂದ ನಾವೆಲ್ಲರೂ ಕೂಡ ಪ್ರತಿಯೊಬ್ಬ ಹಿಂದೂಗಳು ಇದನ್ನು ನಮ್ಮ ಜೀವನದಲ್ಲಿ ಪರಿಪಾಲನೆ ಮಾಡಬೇಕು ಅನ್ನೋದು ಮೊದಲನೇದು. ಎರಡನೇದು, ಭಯೋತ್ಪಾದನಾ ಸಿದ್ಧಾಂತಕ್ಕೆ ಭಯೋತ್ಪಾದನಾ ಸಿದ್ಧಾಂತಕ್ಕೆ ಧಿಕ್ಕಾರ ಅಂತಕ್ಕಂಥದ್ದು. ಮೂರನೇದು, ನಮ್ಮೆಲ್ಲ ಹಿಂದೂಗಳಿಗಿರೋದು ಒಂದೇ ದೇಶ, ಭಾರತ ದೇಶ. ಬೇರೆ ದೇಶ ಇಲ್ಲ ನಮಗೆ. ಬೇರೆಯವ್ರಿಗೆಲ್ಲ ಬೇರೆ ಬೇರೆ ದೇಶ ಇರ್ಬೋದು, ಅದು ನಮಗೆ ಇದು ಒಂದೇ ದೇಶ. ಅದಕ್ಕೆ ಭಾರತೀಯರು ನಾವೆಲ್ಲ ಹಿಂದೂಗಳು. ಆ ಜಾತಿ ಈ ಧರ್ಮ ಸಾವಿರಾರು ವರ್ಷ ನಮ್ಮನ್ನು ಒಡೆದು ಹಾಳಾಗೋಯ್ತು. ನಮ್ಮನ್ನು ಹೇಗೆ ಜಾತಿಗಳ ಆಧಾರದ ಮೇಲೆ ಒಡೆದು ಈ ದೇಶವನ್ನ ಗುಲಾಮಗಿರಿಯಲ್ಲಿ ಸಾವಿರಾರು ವರ್ಷ ಆಳ್ಕೊಂಡು ಬಂದಿದ್ದಾರೆ. ಅದನ್ನ ಪುನಃ ಸ್ಥಾಪನೆ ಮಾಡಲಿಕ್ಕೆ ಅನೇಕ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಮತ್ತೊಂದು ಪ್ರಮುಖವಾದಂಥ ಘೋಷಣೆ, ಅದ್ಯಾವುದಂದ್ರೆ ಒಂದಾಗಿ ಒಂದಾಗಿ. ಎಲ್ಲಿ ಜೋರಾಗಿ ಹೇಳ್ಬೇಕು, ಸ್ವಲ್ಪ ಹೇಳಿದ್ರೆ ಕೇಳೋದಿಲ್ಲ. ಒಂದಾಗಿ ಒಂದಾಗಿ, ಎಲ್ಲಿ ಜೋರಾಗಿ ಹೇಳಿ, ಒಂದಾಗಿ ಒಂದಾಗಿ, ಒಗ್ಗಟ್ಟಾಗಿ ಒಗ್ಗಟ್ಟು.
ಮುದ್ದೇಬಿಹಾಳ ತಾಲೂಕಿನಲ್ಲಿ ಹದಿನೈದರಿಂದ ಇಪ್ಪತ್ತು ಕೇಸ್ಗಳು ಲವ್ ಜಿಹಾದ್ ಪ್ರಕರಣಗಳು ನನ್ನ ಗಮನಕ್ಕೆ ಬಂದಿವೆ. ಸಮಾಜವನ್ನು ಜಾಗೃತಿಗೊಳಿಸುವ ಕೆಲಸ ಮಾಡೋಣ. ನಾವು ಯಾರಿಗೂ ಕೆಟ್ಟದನ್ನು ಮಾಡುವುದು ಬೇಡ. ಆದರೆ ನಮಗೆ ಯಾರಾದರೂ ಕೆಟ್ಟದ್ದು ಮಾಡಲು ಬಂದರೆ ಜಾಡಿಸಿ ಒದೆಯುತ್ತೇವೆ ಎಂದು ಶಕ್ತಿ ನಾವು ಬೆಳೆಸಿಕೊಳ್ಳೋಣ ಎಂದು ಹೇಳಿದರು.
ಬಹುಶಃ ಒಂದೂವರೆ ವರ್ಷದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಕೇಸ್ ನನ್ನ ಗಮನಕ್ಕೆ ಬಂದಿದೆ. ಗಮನದಾಗಿರಲಿ, ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಜಾಗೃತರಾಗಿರೋಣ, ನಮ್ಮ ಸಮಾಜವನ್ನು ಒಗ್ಗಟ್ಟುಗೊಳಿಸುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ನೀವು ಯಾರಿಗೆ ಕೆಟ್ಟದ್ದು ಮಾಡೋದು ಬೇಡ, ಆದರೆ ನಮಗೆ ಯಾರಾದರೂ ಕೆಟ್ಟದ್ದು ಮಾಡಕ್ಕೆ ಬಂದರೆ ಜಾಡಿಸಿ ಒದಿತೀವಿ ಅನ್ನುವಂಥ ಶಕ್ತಿ ನಾವು ಬೆಳೆಸ್ಕೊಳ್ಳೋಣ ಅಂತಕ್ಕಂಥದ್ದನ್ನು ಹೇಳಿ ಈ ಒಂದು ಶ್ರದ್ಧಾಂಜಲಿ ಸಭೆ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಎಲ್ರಿಗೂ ಧನ್ಯವಾದ.
ದಾಳಿಯಲ್ಲಿ ಸಾವನ್ನಪ್ಪಿದ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷದ ಮೌನಾಚರಣೆ ಮಾಡಲಾಯಿತು. ಇದಕ್ಕೂ ಮುನ್ನ ಪಟ್ಟಣದ ಬಜಾರ್ ಹನುಮಾನ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಮೊಂಬತ್ತಿ ಬೆಳಗಿಸಿ ಪ್ರತಿಭಟನೆ ನಡೆಸಲಾಯಿತು. ವಿವಿಧ ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ನಾಗರಿಕರು, ಮಹಿಳೆಯರು ಪಾಲ್ಗೊಂಡಿದ್ದರು.
ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಸಿದ್ಧಾಂತಕ್ಕೆ, ಭಯೋತ್ಪಾದಕರ ಸಿದ್ಧಾಂತಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ, ಭಯೋತ್ಪಾದಕರ ಧರ್ಮಕ್ಕೆ ಒಂದಾಗಿ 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 ಒಂದಾಗಿ, ಒಗ್ಗಟ್ಟಾಗಿ ಒಗ್ಗಟ್ಟಾಗಿ. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಭಯೋತ್ಪಾದಕರ ಧರ್ಮಕ್ಕೆ.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.